ನಮಸ್ಕಾರ. ಬೀದರ್ನಲ್ಲಿ ಇವತ್ತು ಎಂಟನೇ ತಾರೀಕು ಡಿಸೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ಹಿಂದೂ ಸಮಾಜೋತ್ಸವ, ಹಿಂದೂ ಜಾಗೃತಿ ಸಭೆ ಅಂತನ್ನುವಂಥದ್ದು, ಅಲ್ಲಿಯ ಎಲ್ಲ ಹಿಂದೂಗಳು ಒಟ್ಟಾಗಿ ಒಂದಾಗಿ ಒಂದು ಬೃಹತ್ ಕಾರ್ಯಕ್ರಮ ಸಭೆಯನ್ನು ಯೋಜನೆಯನ್ನು ಮಾಡಿದರು. ಕಳೆದ ಒಂದು ಒಂದೂವರೆ ತಿಂಗಳಿಂದ ಪರಿಶ್ರಮ ಹಾಕ್ತಾ ಇದ್ದಾರೆ. ಹಳ್ಳಿ ಹಳ್ಳಿಗೆ, ಗ್ರಾಮ ಗ್ರಾಮಕ್ಕೆ ಹೋಗಿ ಜಾಗೃತಿ ಸಭೆಯನ್ನು ಮಾಡಿ ಈ ಬೀದರ್ ನಗರದ ಸಭೆ ಯಶಸ್ವಿ ಮಾಡೋಗೋಸ್ಕರ ಎಲ್ಲ ಕಡೆಗೆ ಪ್ರವಾಸ ಮಾಡಿ ಖರ್ಚು ವೆಚ್ಚವನ್ನು ಮಾಡಿ ಶಾರೀರಿಕ, ಮಾನಸಿಕ, ಆರ್ಥಿಕವಾಗಿ ಪರಿಶ್ರಮ ಹಾಕಿದ್ದಾರೆ. ಸೊ ಅಂಥ ಕಾರ್ಯಕ್ರಮವನ್ನು ನಿರ್ಲಜ್ಜ ಕಾಂಗ್ರೆಸ್ ಸರ್ಕಾರ ಯಥಾ ಪ್ರಕಾರ ಮುಸ್ಲಿಂ ಓಲೈಕೆಗೋಸ್ಕರ ಇವತ್ತಿನ ಬೃಹತ್ ಸಭೆಯನ್ನು ಬ್ಯಾನ್ ಮಾಡಿದರು. ಒನ್ ಫಾರ್ಟಿ ಫೋರ್ ಹಾಕಿದ್ದಾರೆ. ಅದಲ್ಲದೆ ನನ್ನನ್ನು ಸೇರಿಸಿ, ನಾನು ಪ್ರಮೋದ್ ಮುತಾಲಿಕ್ ಶ್ರೀರಾಮ್ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷನನ್ನು ಸೇರಿಸಿ, ಮಾಧವಿ ಲತಾ ದುರ್ಗೆಯ ಅವತಾರ ಆದಂಥ, ಹಿಂದೂ ಸಮಾಜಕ್ಕೆ ಬಹಳ ದೊಡ್ಡ ಆಧಾರ ಆದಂಥ ಓವೈಸಿ ಅನ್ನುವಂಥ ಒಬ್ಬ ದೇಶದ್ರೋಹಿಯ ವಿರುದ್ಧ ಇಲೆಕ್ಷನ್ನಲ್ಲಿ ನಿಂತಂಥ ಒಬ್ಬ ಮಹಿಳೆ, ಧೀರ ಮಹಿಳೆ ಮಾಧವಿ ಲತಾ ಅವರು ಕೂಡ ಈ ಕಾರ್ಯಕ್ರಮಕ್ಕೆ, ಇವತ್ತಿನ ಕಾರ್ಯಕ್ರಮಕ್ಕೆ ಬರೋರಿದ್ರು. ಪೂನಾದಿಂದ ಇನ್ನೊಬ್ಬ ಮಹಿಳೆ, ಅತ್ಯಂತ ಪ್ರಖರ ವಾಗ್ಮಿಯಾದಂಥ, ಹಿಂದೂ ಸಮಾಜವನ್ನು ಜಾಗೃತಿ ಮೂಡಿಸ್ತಾ ಇರುವಂಥ, ಸೊ ಆ ಮಹಿಳೆ ಕೂಡ ಇವತ್ತಿನ ದಿನದಲ್ಲಿ ಬರೋರಿದ್ರು. ಮೂರೂ ಜನರಿಗೆ ಇವತ್ತು ಬ್ಯಾನ್ ಮಾಡಿದ್ದಾರೆ. ಬೀದರ್ ಜಿಲ್ಲಾ ಪ್ರವೇಶ ನಿಷೇಧವನ್ನು ಮಾಡಿದ್ದಾರೆ. ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನಕ್ಕೆ ಅಪಮಾನವನ್ನು ಮಾಡಿದ್ದಾರೆ. ಡಾಕ್ಟರ್ ಅಂಬೇಡ್ಕರ್ ಈ ದೇಶದ ಪ್ರತಿಯೊಬ್ಬ ನಾಗರಿಕನಿಗೆ ವಾಕ್ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ಆ ವಾಕ್ ಸ್ವಾತಂತ್ರ್ಯವನ್ನ ಡಿ ಸಿ ಎಸ್ ಪಿ ಅವರು ಇವತ್ತು ಹೀನಾಯವಾಗಿ ಅದನ್ನು ಅಸಹ್ಯವಾಗಿ ಇವತ್ತು ಅವಮಾನವನ್ನು ಮಾಡಿದ್ದಾರೆ. ಸೊ ಈ ರೀತಿಯ ಬ್ಯಾನ್, ನಿರ್ಬಂಧನೆ ಮಾಡುವಂಥ ರೋಗ ಈ ರಾಜಕೀಯ ವ್ಯಕ್ತಿಗಳಿಗೆ ಅಂಟುಕೊಂಡಿದೆ. ಸೊ ವಿಚಾರವನ್ನ ಹೇಳೋಕೆ ಅವಕಾಶ ಮಾಡಿಕೊಡ್ಲಾರ್ದಂಥ ಈ ರಾಜಕೀಯ ವ್ಯವಸ್ಥೆಯನ್ನ ಧಿಕ್ಕಾರ ಹೇಳ್ತಾ ಇದ್ದೀನಿ ನಾನು. ಸೊ ಇದು ನನಗೆ ಮೊದಲನೇ ಬಾರಿ ಅಲ್ಲ, ಇದು ನಿರಂತರವಾಗಿ ನಡೀತಾ ಇದೆ.
ನಾನು ಹೇಳೋದು, ನಾನು ನಾನೇನಾದರೂ ಭಾಷಣ ಮಾಡಿದರೆ ಗಲಭೆ, ಗಲಾಟೆ, ಪ್ರಚೋದನೆ ಅಂತ ನಿಮಗೆ ಅನಿಸಿದರೆ ನನ್ನ ಮೇಲೆ ಕೇಸ್ ಹಾಕಿ, ಜೈಲಿಗೆ ಹಾಕಿ. ಆದರೆ ಮಾತನಾಡುವುದನ್ನೇ, ವಿಷಯ ಹೇಳುವುದನ್ನೇ, ಹಿಂದೂ ಸಮಾಜಕ್ಕೆ ಜಾಗೃತಿ ಮೂಡಿಸುವುದನ್ನೇ, ಸಭೆಯನ್ನೇ ನೀವು ಬ್ಯಾನ್ ಮಾಡುವಂಥ ಪ್ರಕ್ರಿಯೆ ಇದು ಶೋಭೆ ತರುವಂಥದ್ದಲ್ಲ, ಸಂವಿಧಾನ ವಿರೋಧಿ ಅಂತನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಇನ್ನು ಡಿ ಸಿ ಪೊಲೀಸ್ ಇಲಾಖೆ ಇವರು ಕಾನೂನು ಸುರಕ್ಷಿತರಲ್ಲ, ಕಾನೂನು ಪಾಲಕರಲ್ಲ, ಇವರು ರಾಜಕೀಯ ವ್ಯಕ್ತಿಗಳ ಬಾಲ್ಬಡಕರಾಗಿದ್ದಾರೆ. ಅಲ್ಲಿಯ ಕಾಂಗ್ರೆಸ್ ಯಾರು ಇವತ್ತಲ್ಲಿಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿದ್ದಾರೆ ಅಥವಾ ಅಲ್ಲಿ ಎಂ ಎಲ್ ಎಗಳಿದ್ದಾರೆ, ಅಲ್ಲಿಯ ಎಂ ಪಿಗಳಿದ್ದಾರೆ, ಅವರ ಮಾತನ್ನು ಕೇಳುವಂಥ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಮತ್ತು ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ ಅಂತಂದ್ರೆ ನಿಮ್ಮ ಸ್ವಂತ ಬುದ್ಧಿ ಎಲ್ಲಿದೆ? ನಿಮಗೆ ಕಾನೂನಿಲ್ವಾ? ನಿಮಗೆ ಯಾವುದೇ ರೀತಿಯ ನೀತಿ ನಿಯಮಗಳಿಲ್ವಾ? ಸೊ ಈ ರೀತಿಯ ಪ್ರವೃತ್ತಿಯನ್ನ ನಿಲ್ಲಿಸಬೇಕು. ನಮ್ಮ ಮೇಲೆ ಕೇಸ್ ಹಾಕಿ ಗಲ್ಲು ಗಲ್ಲು ಶಿಕ್ಷೆ ಕೊಡಿ ನೀವು. ಆದರೆ ನೀವು ಪ್ರಚೋದನೆಕಾರಿ ಭಾಷಣ ಮಾಡ್ತಾರೆ ಅಂತ ಹೇಳಿ ನೀವೇ ಊಹೆ ಮಾಡಿ ನೀವೇ ಇವತ್ತು ಈ ರೀತಿಯ ಸಂವಿಧಾನ ವಿರೋಧಕರಾದರೆ ಎಲ್ಲಿ ಹೋಗೋದು? ಸೊ ಇದನ್ನು ನಾವು ಕೋರ್ಟಿಗೆ ಚಾಲೆಂಜ್ ಮಾಡ್ತೀವಿ, ನಿಮ್ಮಿಬ್ಬರನ್ನು ನಾವು ಜೈಲಿಗೆ ಹಾಕುವವರೆಗೆ ಬಿಡುವುದಿಲ್ಲ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇದು ಶೋಭೆ ತರುವಂಥದ್ದಲ್ಲ, ಇದು ನಿರಂತರವಾಗಿ ನಡೀತಾ ಇರುವಂಥದ್ದಕ್ಕೆ ಎಲ್ಲಾದರೂ ತಡೆ ಒಡ್ಲೇಬೇಕಾಗಿದೆ. ಸೊ ನಾನು ನೀವು ಪ್ರಚೋದನಕಾರಿ ಅಂತನ್ನುವಂಥದ್ದಕ್ಕೆ ವ್ಯಾಖ್ಯಾನ ಕೊಡಿ. ಏನ್ ಪ್ರಚೋದನಕಾರಿ? ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ರೆ ಅದನ್ನು ವಿರೋಧ ಮಾಡಬಾರ್ದ? ಗೋಹತ್ಯಾ ನಿಷೇಧ ಕಾನೂನು ಇದ್ದಾಗಲೂ ಕೂಡ ಗೋಹತ್ಯೆ ಮಾಡಬೇಡಿ ಅದನ್ನು ವಿರೋಧ ಮಾಡಿದರೆ ಪ್ರಚೋದನಕಾರಿ ಆಗತ್ತಾ? ನಮ್ಮ ಹಿಂದೂ ಹುಡುಗಿಯರನ್ನ ಪ್ರೀತಿ ಪ್ರೇಮದಲ್ಲಿ ಇವತ್ತು ಜಾಲ ಮಾಡಿ ಇವತ್ತು ಲವ್ ಜಿಹಾದಲ್ಲಿ ತೊಡಗಿಸಿದ್ರೆ ಅದನ್ನು ವಿರೋಧ ಮಾಡಿದರೆ ಅದು ಪ್ರಚೋದನಕಾರಿ ಆಗತ್ತಾ? ಸೊ ಈ ರೀತಿಯ ದೇಶದ ಹಿತಕ್ಕೋಸ್ಕರ ಜಾತಿ, ಮತ, ಪ್ರಾಂತ, ಭಾಷೆ, ಪಕ್ಷ ಭೇದ ಇಲ್ಲದೆ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಭಾರತ ಮಾತೆಯ ಮಕ್ಕಳು ಅನ್ನುವಂಥ ಆ ವಿಚಾರಧಾರೆ ಹೇಳಕ್ ಕೂಡ ನೀವು ತಡೆ ಒಡ್ತೀರಿ ಅಂತಂದ್ರೆ ನೀವು ಜಾತೀಯವಾದಿಗಳು, ನೀವು ಕೋಮುವಾದಿಗಳು, ನೀವು ದ್ರೋಹಿಗಳು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಸೊ ಇದನ್ನು ನಾವು ಕೋರ್ಟಿಗೆ ಚಾಲೆಂಜ್ ಮಾಡ್ತೀವಿ ಅಷ್ಟೇ ಅಲ್ಲ, ಇಡೀ ಸಮಾಜಕ್ಕೆ ನಿಮ್ಮ ನಿಮ್ಮ ಏನು ನೀತಿ ನಿಯಮ ಬಾಲಬಡಕತನ ಇದೆಯಲ್ಲ ಇದನ್ನು ಬಟ್ಟ ಬಯಲ ಮಾಡ್ತೀವಿ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ನಾನು.